ಚಾನಲ್ಗೆ ಸ್ವಾಗತ. ನೀನಾದೇನಾ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇರುವಂಥ ಸೀರಿಯಲ್. ವೇದ ವಿಕ್ರಮ್ ಅಂತೂ ತುಂಬ ಅದ್ಭುತವಾದ ಜೋಡಿ. ವಿಕ್ರಮ್ನ ಹೇಗಾದರೂ ಮಾಡಿ ಬದಲು ಮಾಡಬೇಕು ಅಂತ ತುಂಬ ಹರಸಾಹಸಪಟ್ಟು ವೇದ ವಿಕ್ರಮ್ನ ಬದಲು ಮಾಡಿರ್ತಾಳೆ. ಹಾಗೆ ಮನೆಯವರೆಲ್ಲರೂ ಕೂಡ ತುಂಬ ಖುಷಿ ಇರುವಾಗ ವಿಕ್ರಮ್ಗೂ ಕೂಡ ಒಂದು ಜಾಬ್ ಸಿಗುತ್ತೆ. ಜಾಬಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಅದು ಜಾಬಲ್ಲೂ ಕೂಡ ಹೊಡೆಯೋದು ಹೊಡೆಯೋದು ಇರೋದ್ರಿಂದ ತುಂಬಾ ಮನಸ್ಸಿಗೆ ನೋವು ಮಾಡ್ಕೊಂಡು ವಿಕ್ರಮ್ ಹಾಗೆ ನಿಂತ್ಕೊಂಡಿರ್ತಾರೆ. ಅಷ್ಟರಲ್ಲಿ ನಾಯಕ ಕೂಡ ಬಂದುಬಿಡ್ತಾನೆ. ನಾಯಕ ಬಂದುಬಿಟ್ಟು ಇಲ್ಲಿ ವಿಕ್ರಮ್ಗೆ, ಈ ನೀನು ನನ್ನ ಇರುವಾಗಲೇ ನಿನಗೆ ಯಾಕೋ ದುಡಿಯೋದು, ಬಂದುಬಿಡು ನನ್ನ ಹತ್ರ, ಯಾವಾಗೂ ನನ್ನ ಮನೆ ನಿನ್ನ ಬಾಗಿಲಿಗೆ ಕಾಯ್ತಾ ಇದೆ, ನಿನ್ನ ತೆರೆದಿರುತ್ತೆ ನನ್ನ ಬಾಗಿಲ, ನಾ ಬಂದುಬಿಡು ವಿಕ್ರಮ್ ಅಂತ ಹೇಳ್ತಾರೆ. ಅದಕ್ಕೆ ನಾಯಕರೇ ಅಂತ ವಿಕ್ರಮ್ ಕೂಗಾಕಿದ್ದಾನೆ. ಇಲ್ಲಿ ನಾಯಕರು ಕೂಡ ಹೊರಳಿ ತಿರುಗಿ ನೋಡಿದ್ದಾರೆ. ಈಗ ವೇದನ ಮಾತನ್ನ ಧಿಕ್ಕರಿಸಿ, ಮನೆಯವರ ಪ್ರೀತಿನ ಧಿಕ್ಕರಿಸಿ ಮತ್ತೆ ನಾಯಕರ ಜೊತೆ ವಿಕ್ರಮ್ ಹೊರಡ್ತಾರ? ವಿಕ್ರಮ್ ಯಾಕೆ ನಾಯಕರನ್ನ ಕರೆದ್ರು, ಏನಾದರೂ ಹೇಳ್ತಾರಾ? ತುಂಬ ಕುತೂಹಲಕಾರಿ ಸಂಚಿಕೆಯಾಗಿ ಮೂಡಿ ಬರಲಿದೆ ಮುಂದಿನ ಸಂಚಿಕೆ. ಇವತ್ತಿನ ಎಪಿಸೋಡ್ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.